ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಈ ಒಂದು ಶಕ್ತಿಪೀಠ ಶ್ರೀ ಭುವನೇಶ್ವರಿ ಕುಂದರಗಿ, ತಾಲೂಕು ಬೀಳಗಿ, ಜಿಲ್ಲಾ Bagalkot, ಈ ಕುಂದರಗಿಯ ಭುವನೇಶ್ವರ ಶಕ್ತಿಪೀಠದ ಮಹಿಮೆಯ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಅದು ಏನಪ್ಪ ಅಂತಂದ್ರೆ, ಈ ಕುಂದರಗಿ ಭುವನೇಶ್ವರಿ ಶಕ್ತಿಪೀಠದಲ್ಲಿ ವಿಶೇಷವಾಗಿ ಇಷ್ಟು ಜನ ಯಾಕೆ ಬರ್ತಾರಪ್ಪ, ಇಲ್ಲಿ ಏನು ಅಂಥದ್ದು ಐತಿ ಅಂಥೇಳಿ ಎಷ್ಟೋ ಜನರಿಗೆ ಒಂದಿಷ್ಟು ಮನಸ್ಸಿನಲ್ಲಿ ಅವ್ರ ಮನಸ್ಸಿನೊಳಗೆ ಕಾಡಿರ್ತೈತಿ, ಬರ್ಲಾರ್ದಂಥ ವಿಚಾರ ಮಾಡಿರ್ತಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಒಂದು ವಿಶೇಷವಾದ ನಾನು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತಂದ್ರೆ, ಇಷ್ಟೆಲ್ಲ ಸಮಸ್ಯೆಯನ್ನು ಇಲ್ಲಿ ಇಷ್ಟೆಲ್ಲ ಜನರು ಬರ್ತಾರಲ್ಲ, ಅಂಥದ್ದು ಏನು ಅಲ್ಲಿ ವಿಶೇಷ ಐತೆ ಅಂತೇಳಿ ತಿಳ್ಕೊಬೇಕಾಗಿತ್ತಲ್ಲ. ಅದಕ್ಕೆ ಉದಾಹರಣೆ, ನಿಮ್ಮ ಮೈಯಲ್ಲಿರುವಂಥ ನೋವುಗಳು ಅಂದ್ರೆ ಮೊಣಕಾಲು ನೋವು, ಸೊಂಟ ನೋವು, ಮೈಕೈ ನೋವು, ಈ ಥರ ಹಲವಾರು ಸಮಸ್ಯೆಗಳನ್ನು ಹೊತ್ತಿರ್ತೀರಿ. ನೀವು ಡಾಕ್ಟ್ರಿಗೆ ತೋರಿಸಿದ್ರು ಕಡಿಮೆ ಆಗ್ತಿರಂಗಿಲ್ಲ. ಅಂಥವನ್ನು ಈ ತಾಯಿಯ ಸನ್ನಿಧಿಗೆ ಅಂದ್ರೆ ಈ ಕುಂದರಗಿಯ ಭುವನೇಶ್ವರಿ ಶಕ್ತಿ ಪೀಠಕ್ಕೆ ಬಂದು ನೀವು ನಂಬಿಕೆಯಿಂದ ಬಂದು ಆ ತಾಯಿಯ ಮುಂದೆ ಬಂದು ತಮ್ಮ ಮನಸ್ಸಿನಲ್ಲಿರುವ ಸಮಸ್ಯೆಯನ್ನು ಆ ತಾಯಿಯ ಮುಂದೆ ಬೇಡಿಕೊಂಡು, ನನಗೆ ಈ ಥರ ಎಲ್ಲ ಸಮಸ್ಯೆ ನಿವಾರಣೆ ಆಗಲಿ ಅಂತ ಹೇಳಿ ಆ ತಾಯಿಯ ಸನ್ನಿಧಿಯಲ್ಲಿ ವಿಶೇಷ ಕೊಡುವಂಥ ಪ್ರತಿ ಶುಕ್ರವಾರ ಕೊಡುವಂಥ ಒಂದು ಅಂಬ್ಲಿ ಔಷಧಿಯನ್ನು ಸೇವಿಸಬೇಕು. ಮತ್ತು ನಿಮ್ಗೆ ಇನ್ನೊಂದು ವಿಶೇಷ ಸೂಚನೆ, ಈ ಅಂಬ್ಲಿ ಔಷಧಿಯನ್ನು ನೀವು 5 ವಾರ ಬಂದು ಕುಡಿಬೋದು, 9 ವಾರ. ನಿಮ್ಮ ಸಂಕಲ್ಪ ಏನಿರ್ತೈತಲ್ಲ ಆ ಸಂಕಲ್ಪಕ್ಕೆ ಅನುಗುಣವಾಗಿ ನನಗೆ 5 ವಾರ ಬರೋಕ್ಕಾಗತ್ತಂದ್ರೆ ನೀವು 5 ಶುಕ್ರವಾರ ಬರ್ಬೋದು, 11 ಶುಕ್ರವಾರ ಬರೋಕ್ಕಾಗತ್ತಂದ್ರೆ 11 ಶುಕ್ರವಾರ, 9 ಶುಕ್ರವಾರ ಬರೋಕ್ಕಾಗತ್ತಂದ್ರೆ 9 ಶುಕ್ರವಾರ. ನಿಮ್ಮ ಮನಸ್ಸಿನಲ್ಲಿ ಏನು ಫಸ್ಟ್ಗೆ ನೀವು ಸಂಕಲ್ಪ ಮಾಡ್ತಿರಲ್ಲ ಅದು ಬಹಳ ವಿಶೇಷ ಐತಿ. ಹಾಗಾಗಿ ನೀವು ಮೊದಲು ಸಂಕಲ್ಪ ಮಾಡುವಾಗ ನಿಮ್ಮ ಶಕ್ತಿಗನುಗುಣವಾಗಿ ಸಂಕಲ್ಪ ಮಾಡ್ಕೊರಿ. ಯಾಕಂತಂದ್ರೆ ಫಸ್ಟು 5ರ ಮಾಡ್ಕೊರಿ, 9ರ ಮಾಡ್ಕೊರಿ, ಅಥವಾ 11ರ ಮಾಡ್ಕೊರಿ. ಅಂದ್ರೆ ಆ ಸಂಕಲ್ಪ ಮಾಡಿದ ನಂತರ ನೀವು ಬರದೇ ಇರಬಾರ್ದು. ಯಾಕಂತಂದ್ರೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಲಿ, ಯಾವುದೋ ಒಂದು ನಾವು ದೇವ್ರಿಗೆ ಹೋಗಲಿ, ಒಂದು ನಾವು ಇಷ್ಟು ಸತ ನಿನ್ನ ನಂತರ ಬರ್ತೀವಿ, ಇಷ್ಟು ಎಲ್ಲ ಮಾಡ್ತೀವಿ ಅಂತೇಳಿ ಸಂಕಲ್ಪ ಮಾಡ್ಕೊತೀವಲ್ಲ, ಆ ಸಂಕಲ್ಪಕ್ಕೆ ಅನುಗುಣವಾಗಿ ನಾವು ನಡ್ಕೋಬೇಕಾಗ್ತದೆ. ಯಾಕಂತಂದ್ರೆ ಆ ನಮ್ಮ ದೈವಶಕ್ತಿ ಅನ್ನೋದು ಭಾಳ ವಿಶೇಷ ಐತಿ. ಯಾಕಂದ್ರೆ ನಮ್ಮದು ನಮ್ಮ ಕಣ್ಣಿಗೆ ಕಾಣಲಾರ್ದನ ನಮ್ಮ ಸುತ್ತಲ ನಮ್ಮನ್ನು ಕಾಯ್ತಾ ಇರ್ತೈತಿ. ಅಂತ ಕಾಯೋದಕ್ಕೆ ನಾವು ಯಾವುದೋ ಒಂದು ರೀತಿ ತಪ್ಪುಗಳನ್ನು ಮಾಡಿದೀವಪ್ಪ ಅಂತಂದ್ರೆ ಆ ತಪ್ಪಿಗೆ ಮತ್ತು ನಾವು ಪ್ರಾಯಶ್ಚಿತ್ತವನ್ನು ಮುಂದೆ ನಾವು ಅನುಭವಿಸ್ಲೇಬೇಕಾಗ್ತದೆ. ಹಾಗಾಗಿ ಈ ಒಂದು ಸನ್ನಿಧಿಗೆ ಬಂದಿಂದ ನೀವು ನಿಮ್ಮ ಶಕ್ತಾನುಸಾರ 5 ವಾರ, 9 ವಾರ, 11 ವಾರ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಂದು ಆ ತಾಯಿ ಸನ್ನಿಧಿಗೆ ಬಂದು ಈ ಅಂಬ್ಲಿ ಔಷಧಿಯನ್ನು ಸ್ವೀಕಾರ ಮಾಡಿರಿ. ಆ ಅಂಬ್ಲಿ ಔಷಧಿಯನ್ನು ಕುಡಿದ ನಂತರ ನನಗೆ 5 ವಾರ ಅಂಬ್ಲಿ ಔಷಧಿ ಕುಡಿದೆ, ಸ್ವಲ್ಪ ಹಳವಾರಾಗ್ಯಾವು, ಮುಂದೆ ನಾನು ಹೆಂಗೆ ಮಾಡಬೇಕಪ್ಪ ಅಂತ ವಿಚಾರ ಮಾಡ್ತಿದ್ರಪ್ಪ ಅಂತಂದ್ರೆ, ನಿಮ್ಗೆ ಅಂಬ್ಲಿ ಔಷಧ 5 ವಾರ ನಿಮ್ಗೆ ಸಾಕಾತಾ ಬಿಡ್ರಿ, ಪರವಾಗಿಲ್ಲ. ಪ್ರತಿ ಹುಣ್ಣಿಮೆ ದಿನ, ಪ್ರತಿ ಹುಣ್ಣಿಮೆಗೊಮ್ಮೆ ಇಲ್ಲಿ ತೀರ್ಥನ ಕೊಡ್ತಾರೆ ಸ್ನೇಹಿತರೆ. ತೀರ್ಥ, ಆ ತಾಯಿಯ ಒಂದು ಪಂಚಾಮೃತ ಅಂಥೇಳಿ ತೀರ್ಥ ಇರ್ತೈತಿ, ಆ ತೀರ್ಥವನ್ನು ಕೊಡ್ತಾರೆ. ಆ ತೀರ್ಥವನ್ನು ನೀವು ಕುಡಿದ್ರಪ್ಪ ಅಂತಂದ್ರೆ ಇನ್ನೂ ಕ್ಲಿಯರ್ ಆಗ್ತೀರಿ. ಎಷ್ಟೋ ಜನರಿಗೆ ಇಲ್ಲೇ ಡಾಕ್ಟ್ರುಗಳಿಂದ ವಾಸಿ ಆಗದಂಥ ಕಾಯಿಲೆಗಳು ಸಹಿತ ಇಲ್ಲಿ ವಾಸಿ ಆಗ್ಯಾವು, ಅಷ್ಟು ಉದಾಹರಣೆನೂ ಅದಾವು ಇಲ್ಲಿ. ಹಾಗಾಗಿ ಈ ಒಂದು ಸನ್ನಿಧಿ ಒಳಗೆ ಬರುವಂಥ ಸಾಕಷ್ಟು ಜನರಿಗೆ ಆ ಒಂದು ಅಲ್ಲಿ ದಿನನಿತ್ಯ ಪ್ರತಿ ಶುಕ್ರವಾರ ಏನು ಬರ್ತಾರಲ್ಲ ಭಕ್ತಾದಿಗಳು, ಆ ಒಂದು ವಿಷಯ ಅಲ್ಲಿ ಕಣ್ಣಿಗೆ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇರ್ತಾವೆ. ಯಾಕಂದ್ರೆ ಅಷ್ಟು ಜನ ಅಲ್ಲಿ ಬರ್ತಾರೆ, ಅಷ್ಟು ಸಮಸ್ಯೆಯನ್ನು ಹೊತ್ಕೊಂಡು ಬರ್ತಾರೆ. ಈ ವಾರ ಬಂದವರು ಮುಂದಿನ ವಾರ ಎಷ್ಟೋ ಕಡಿಮೆ ಆಗೈತಪ್ಪ ನನಗೆ, ಈ ವಾರ ಬಂದೀನಿ, ಹೋದ ವಾರ ಬಂದಿದ್ದೆ ನನಗಿಷ್ಟು ಹಿಂಗೆ ಹೇಳಿದರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಈ ಸನ್ನಿಧಿಗೆ ಬರಬೇಕಾದ್ರೆ ಫಸ್ಟು ಮೈಕೈ ನೋವು, ಸೊಂಟ ನೋವು ಈ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳಕ್ಕೆ ಬರ್ತಾರೆ. ಇನ್ನು ಎರಡನೇದ್ದು ಸಂತಾನ ಪ್ರಾಪ್ತಿ. ಅಂದ್ರೆ ಈ ತಾಯಿ ಸನ್ನಿಧಿಗೆ ಬರ್ಬೇಕಾತಂದ್ರೆ ಎರಡನೇದಾಗಿ ಸಂತಾನ. ಅಂದ್ರೆ ನಮ್ಮ ಮಕ್ಕಳಾಗಿಲ್ಲ, ಏನು ಮಾಡಬೇಕು? ನಿಮ್ಮ ಮಕ್ಕಳಾಗಿಲ್ಲ, ಹಾಸ್ಪಿಟ್ಲಿಗೆ ತೋರಿಸಿರಾ, ಎಲ್ಲ ಸರಿ ಆಯ್ತಂದ್ರೆ ಆಗಿ ಇನ್ನೂ ಆಗಿಲ್ವಾ, ಹಾಗಾದರೆ ಈ ತಾಯಿ ಸನ್ನಿಧಿಗೆ ಬರ್ರಿ. ಆ ತಾಯಿಯ ಸನ್ನಿಧಿ ಒಳಗೆ ನಿಮ್ಗೆ ಅರ್ಚಕರು ಹೇಳ್ತಾರೆ ಅಲ್ಲಿ ಏನು ಮಾಡಬೇಕು, ಅಲ್ಲಿ ಕ್ರಮ ಏನು ಅನ್ನೋದನ್ನು. ಆ ಕ್ರಮದಂತೆ ನೀವು ಅಲ್ಲಿ ವ್ರತವನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ಆ ತಾಯಿಯ ಕೃಪಾ ಆಶೀರ್ವಾದದಿಂದ ಆ ತಾಯಿಯ ಒಂದು ನಿಮ್ಗೆ ಆ ಒಂದು ಮಕ್ಕಳ ಭಾಗ್ಯವನ್ನು, ಸಂತಾನ ಭಾಗ್ಯವನ್ನು ಕರುಣಿಸುವ ಕರುಣಾಮಯಿ ಅಂಥೇಳಿ ಹೇಳ್ತೀನಿ. ಹಾಗಾಗಿ ಇದರ ಒಂದು ಅನುಭವನೂ ನನಗೆ ಐತೆ. ಯಾಕಂದ್ರೆ ಒಂದು 4 ಜನ ನಾನು ಕೇಳಿದ್ದಾಯ್ತು, ನಾವು ಈ ಸನ್ನಿಧಿಗೆ ಬಂದು ತಾಯಿಗೆ ಹರಕೆ ಹೊತ್ಕೊಂಡಿಂದ ನಮ್ಮ ಮಕ್ಕಳಾಗ್ಯಾವ ಅಂಥೇಳಿ ಹೇಳಿದರನ್ನು ನಾನು ಕಂಡೀನಿ. ಹಾಗಾಗಿ ಅಲ್ಲಿ ವಿಶೇಷವಾದ ಒಂದು ಶಕ್ತಿ ಐತೆ. ಆ ಶಕ್ತಿಗೆ ಅನುಗುಣವಾಗಿ ನಿಮಗೆ ಆ ತಾಯಿ ಒಲದು ನಿಮಗೆ ಸಂತಾನ ಭಾಗ್ಯವನ್ನು ಸಹಿತ ಕರುಣಿಸುವಂಥ ಒಂದು ಕರುಣಾಮಯಿ ಅದಾಳ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ, ನೀವು ನಮ್ಮ ಜೀವನದೊಳಗೆ ನಾವು ಬರೀ ಕೋರ್ಟು ಕಚೇರಿ ಈ ಕೆಲ್ಸಕ್ಕೆ ಅಡ್ಡಾಡೋದಾಯ್ತಪ್ಪ, ನಮ್ಗೆ ಯಾವಾಗಿದ್ರು ಮುಕ್ತಿ ಸಿಗ್ತೈತಿ, ಬರೀ ನಮ್ಗೆ ಯಾವ ನಿಭಾಯಿಸುವಲ್ಲೋಗ್ಯಾವು ಈ ಥರ ಹೇಳುವಷ್ಟು ಸಾಕಷ್ಟು ಜನ ಇದ್ದಾರೆ. ಅಂಥವ್ರಿಗೆ ಇಲ್ಲಿ ಬರ್ರಿ, ಬಂದು ಆ ತಾಯಿ ಹತ್ರ ಒಂದು ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ನಮಗೆ ಈ ಥರ ಐತಿ, ಎಲ್ಲ ಕೋರ್ಟು ಕಚೇರಿ ಈ ಥರ ಎಲ್ಲ ನಮಗೆ ಶತ್ರುಗಳು ಬಹಳ ಅದಾರ, ಆ ಶತ್ರು ನಾಶಕ್ಕಾಗಿ ಇಲ್ಲಿ ಹೋಮವನ್ನು ಮಾಡ್ತಾರೆ. ಆ ಹೋಮವನ್ನು ಮಾಡಿಸ್ಕೊರಿ. ಆ ಹೋಮದೊಳಗೆ ನಿಮ್ಮದು ಒಂದು ಭಾಗ್ಯ ಇರಲಿ, ಅಂದರೆ ನಿಮ್ಮ ಶತ್ರುಗಳನ್ನು ನಿಮ್ಮ ಮಿತ್ರರಾಗಲಿ ಅಂಥೇಳಿ ಇಲ್ಲಿ ಒಂದು ಹೋಮವನ್ನು ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿ ಆ ಹೋಮಕ್ಕನುಗುಣವಾಗಿ ನಾನು ನಿಮಗೆ ವಿಶೇಷವಾಗಿ ಈ ಒಂದು ಬಂದು ಈ ಸನ್ನಿಧಿ ಒಳಗೆ ಬಂದು ನಿಮ್ಮ ವ್ರತವನ್ನು ಕೈಗೊಳ್ಳಿರಿ. ನಿಮ್ಮ ಆ ಕೋರ್ಟಿನಲ್ಲಿರುವಂಥ ವ್ಯಾಜ್ಯ ವಿಜಯಗಳೇನಿರ್ತಾವಲ್ಲ ಅದ್ರೊಳಗೆ ನೀವು ವಿಜಯವನ್ನು ಸಾಧಿಸ್ರಿ. ಎಲ್ಲ ರೀತಿಯಿಂದ ನಿಮ್ಗೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಇನ್ನೂ ಏನಪ್ಪ ಅಂತಂದ್ರೆ ಈ ಸನ್ನಿಧಿ ಒಳಗೆ ಮದುವೆ ಆಗಲಾರ್ದಂಥ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನಮಗೆ ವಿವಾಹ ಕಂಕಣ ಭಾಗ್ಯ ಯಾವಾಗ ಕೂಡಿ ಬರ್ತೈತಿ, ವಿವಾಹ ಯೋಗ ಯಾವಾಗ ಬರ್ತೈತಿ, ನಮಗೆಲ್ಲ ರೀತಿಯಿಂದ ಕನ್ಯಾ ನೋಡಿದರೂ ಸಿಗ್ತಿಲ್ಲ, ವರ ನೋಡಿದರೂ ಸಿಗ್ತಿಲ್ಲ ಅಂತ ಹೇಳೋರು ಸಾಕಷ್ಟು ಜನ ಇದ್ರಲ್ಲ ಸ್ನೇಹಿತರೆ. ಆ ಕಂಕಣ ಬಲ, ಆ ಒಂದು ಕಾರ್ಯ ಕೈಗೂಡಬೇಕಾದ್ರೆ ಆ ತಾಯಿ ಸನ್ನಿಧಿಗೆ ಬಂದು ನೀವು ಅಲ್ಲಿ ಹೇಳುವಂಥ ಒಂದು ನಿಯಮಕ್ಕನುಸಾರವಾಗಿ ವ್ರತವನ್ನು ಆಚರಣೆ ಮಾಡಿದ್ರೆ ಆ ಒಂದು ದೇವಸ್ಥಾನದ ಅರ್ಚಕರು ಹೇಳಿ ನಿಯಮವನ್ನು ಹೇಳುವ ನಿಯಮವನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಆ ಒಂದು ಕನ್ಯಾದಾನ ಕಂಕಣ ಭಾಗ್ಯವನ್ನು, ಅಂದ್ರೆ ಬಾಸಿಂಗ್ ಧಾರಣ, ಬಾಸಿಂಗ್ ಬಲ ಅಂತೀವಲ್ಲ ನಾವು ರೂಢಿ ಒಳಗೆ, ಆ ಬಾಸಿಂಗ್ ಬಲ ಕೂಡಿ ಬರ್ತೈತಿ, ಕಂಕಣ ಬಲ ಬರ್ತೈತಿ, ವಿವಾಹ ಯೋಗ ಆಗ್ತೈತಿ. ಇಷ್ಟೆಲ್ಲ ಒಂದು ಕಾರ್ಯಗಳನ್ನು ನಮಗೆ ಆಗ್ಬೇಕಂತಂದ್ರೆ ಈ ಒಂದು ದೇವಸ್ಥಾನದೊಳಗೆ ಬಂದು ನಾವು ಒಂದು ಅರ್ಚಕರ ಒಂದು ಸಲಹೆ ಮೇರೆಗೆ ಅಲ್ಲಿ ನೀವು ಅದನ್ನು ವ್ರತವನ್ನು ಕೈಗೊಂಡಿದ್ದಾದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಸುಖಮಯ ಜೀವನ, ಸುಖ ಸಂಸಾರ ಜೀವನವನ್ನು ಸಾಗಿಸ್ಲಿಕ್ಕೆ ಒಂದು ಹಾದಿ ಮಾಡಿಕೊಡ್ತದಂತ ನಾ ಹೇಳ್ತೀನಿ. ರೂಢಿ ಪ್ರಕಾರ ಎಲ್ಲರೂ ಶೃಂಗೇರಿ ಶಾರದಾಂಬೆಗೆ ಹೋಗಿ ಮಕ್ಕಳ ಅಭ್ಯಾಸವನ್ನು ಪ್ರಾರಂಭ ಮಾಡಿಸುವಂಥ ವಿಶೇಷ ಒಂದು ಕಾರ್ಯ ಮಾಡ್ತಾರೆ. ಅದಕ್ಕೆ ಎಷ್ಟೋ ಜನರಿಗೆ ಶೃಂಗೇರಿ ಮಠ ಹೋಗಿ ಅದನ್ನು ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಇಲ್ಲೇ ನಮ್ಮ ಬಾಗಲಕೋಟೆ ಜಿಲ್ಲೆ ಕುಂದರಗಿಯ ಬೀಳಗಿ ತಾಲೂಕು ಕುಂದರಗಿ ಗ್ರಾಮದಲ್ಲಿರುವಂಥ ಈ ಒಂದು ತಾಯಿ ಸನ್ನಿಧಿಗೆ ಹೋಗಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿಸಿದ್ರೆ, ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿಸಿದ್ರೆ ಆ ಮಕ್ಕಳು ಸರಿಯಾಗಿ ಓದಿ ಒಂದು ಬಹಳ ವಿಶೇಷವಾದ ಒಂದು ಸ್ಥಾನಮಾನವನ್ನು ಗಳಿಸ್ತಾರಂತ ಒಂದು ನಂಬಿಕೆ ಐತಿ. ಹಾಗಾಗಿ ಈ ಒಂದು ಸನ್ನಿಧಿಗೆ ಹೋಗಿ ಈ ನಮ್ಮ ಮಕ್ಕಳು ಸರಿಯಾಗಿ ಸಾಲಿ ಕಲೀಲಪ್ಪ ಅಂಥೇಳಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಹರಕೆಯನ್ನು ಹೊತ್ಕೊಂಡು ಆ ತಾಯಿಗೆ ಬಂದ್ರಪ್ಪ ಅಂತ ನಿಮಗೆಲ್ಲರೂ ಒಳ್ಳೇದಾಗ್ತೈತಿ. ಎಲ್ಲ ಚೆನ್ನಾಗೈತಿ, ನಮಗೆ ಜನರ ಕಾಟ ಭಾಳ ಆಗೈತಿ ಸ್ನೇಹಿತರೆ. ಏನು ಮಾಡುವಪ್ಪ ಅಂದ್ಕೊಳೋರು ಈ ತಾಯಿ ಸನ್ನಿಧಿಗೆ ಬಂದು ನಿಮ್ಗೆ ಜನರ ಕಿರಿಕಿರಿ, ಜನರು ಯಾವ ಥರ ಕಿರಿಕಿರಿ ಆಗೈತೆ ಅಂದ್ರೆ ನಿಮ್ಗೆ ದುಷ್ಟಶಕ್ತಿ ಕಾಟದಿಂದ ನಿಮ್ಮ ಮನೆ ಹತ್ರ ಅದನ್ನು ಲಿಂಬೆ ಅಂತಂದು ಹೋಗಿದ್ದು ಅದನ್ನ ಇದನ್ನು ಮಾಡ್ತಿರ್ತಾರಲ್ಲ ಸ್ನೇಹಿತರೆ, ಅದಕ್ಕೂ ಸಹಿತ ಇಲ್ಲಿ ತಾಯಿ ಸನ್ನಿಧಿಗೆ ಬಂದು ನೀವು ಆ ಒಂದು ನಿಮ್ಮ ಕೋರಿಕೆಗನುಗುಣವಾಗಿ ನಮ್ಮ ದುಷ್ಟಶಕ್ತಿ ಏನೋ ದುಷ್ಟ ಜನರು ಇರ್ತಾರಲ್ಲ, ನಮ್ಮ ವೈರಿಗಳಿರ್ತಾರಲ್ಲ, ಅವರೆಲ್ಲರೂ ನಮ್ಮ ಹಿತೈಷಿಗಳಾಗಲಿ, ನಮ್ಮ ಒಂದು ಫ್ರೆಂಡ್ಸ್ ಆಗಲಿ, ನಮ್ಮ ಸಂಬಂಧಿಕರಾಗಲಿ ಅಂತ ಹೇಳಿ ಅವರು ಯಾರಿಗೂ ನೀವು ಕೆಟ್ಟದ್ದಾಗಲಿ ಅಂತ ಬಯಸ್ಬೇಡ್ರಿ. ಯಾಕಂತಂದ್ರೆ ಅವ್ರು ಕೆಟ್ಟದ್ದಾಗಲಿ ಅಂತ ಬಯಸಿದ್ರೆ ನೀವು ಅದನ್ನು ಮಾಡಬೇಡ್ರಿ, ಯಾಕಂದ್ರೆ ನಿಮ್ಗೆ ಅವ್ರಿಗೆ ಏನು ವ್ಯತ್ಯಾಸ ಇರೋದಿಲ್ಲ. ಆ ಕಾರಣಕ್ಕಾಗಿ ಅವರ ಒಂದು ಭಾವನೆ ತಿದ್ದಿ ನಿಮ್ಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡುವಂಥ ಒಂದು ಭಾವನೆ ಬರಲಿ ಅಂಥೇಳಿ ಆ ತಾಯಿ ಸನ್ನಿಧಿ ಒಳಗೆ ಬಂದು ಆ ತಾಯಿ ಸನ್ನಿಧಿ ಒಳಗೆ ನೀವು ಸಂಕಲ್ಪ ಮಾಡಿಕೊಂಡು ಆ ಒಂದು ದೇವಸ್ಥಾನದೊಳಗೆ ಒಂದು ನೀವು ಕಾಯಿಯನ್ನು ಆ ಗಿಡದೊಳಗೆ ಆ ಒಂದು ಅರ್ಚಕರ ಒಂದು ಸಲಹೆ ಮೇರೆಗೆ ಕಟ್ಟಿ ಹೋದ್ರಪ್ಪ ಅಂತಂದ್ರೆ ನಿಮ್ಮ ಶತ್ರುಗಳು ಮತ್ತು ನಿಮ್ಮ ಮಾಟ ಮಂತ್ರಗಳಿಂದ ನೀವು ತಪ್ಪಿಸ್ಕೊಂಡು ಸುಖಮಯ ಜೀವನ, ಸುಖಮಯ ಸಂಸಾರವನ್ನು ಬದುಕು ಸಾಗಿಸ್ಬೋದು ಅಂತ ನಾನು ಹೇಳ್ತೀನಿ. ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.